ಲಕ್ಷಣದಲ್ಲಿ ಕಾಣಿಸ್ತಿಲ್ಲ. ಹಾಗಾಗಿ ಇವನನ್ನೇ ವಿಷ್ಟಿಗೆ ಇವನು ಯೋಗ್ಯ, ವಿಷ್ಟಿಕರ್ತಾಥ ಮನ್ಯೇತ ವಿಷ್ಟಿ ಯೋಗ್ಯೋ ಯೋಗ್ಯಂ ಅಮನ್ಯತ. ಸೌವೀರ ರಾಜನ ಸೇವಕರು ಇವನು ಬಿಟ್ಟಿ ಕೆಲಸಕ್ಕೆ ಯೋಗ್ಯ ಅಂತ ಭಾವಿಸಿ ಕರ್ಕೊಂಡ್ರು. ಸರಾಜ ಶಿಬಿಕಾರೂಢೋ ಗಂತುಂ ಕೃತಮತಿರ್ದ್ವಿಜ ಬಭೂವೇಕ್ಷುಮತೀ ತೀರೆ ಕಪಿಲರ್ಷೇ ಪರಾಶ್ರಮಂ. ಶಿಬಿಕೆಯಲ್ಲಿ ಉಳಿತವನೇ ಕಪಿಲ ಮಹರ್ಷಿಗಳ ಆಶ್ರಮಕ್ಕೆ ಹೋಗುವುದಕ್ಕೋಸ್ಕರ ಹೊರಟಿದ್ದ. ಇಕ್ಷುಮತಿ ತೀರದಲ್ಲಿ ಕಪಿಲ ಋಷಿಗಳ ಆಶ್ರಯ ಪಡೆದಿದ್ರು. ಶ್ರೇಯಃ ಕಿಮತ್ರ ಸಂಸಾರೇ ದುಃಖ ಪ್ರಾಯೇ ನೃಣಾಮಿತಿ ಪ್ರಷ್ಟೋಕ್ತಂ ಮೋಕ್ಷ ಧರ್ಮಜ್ಞಂ ಕಪಿಲಾಖ್ಯಂ ಮಹಾಮುನಿಂ. ಕಿಮತ್ರ ಶ್ರೇಯಸ್ಕರಂ, ಮೋಕ್ಷವನ್ನ ಪಡೆಯುವುದಕ್ಕಾಗಿ ಯಾವ ದಾರಿ ಶ್ರೇಯಸ್ಕರವಾದದ್ದು, ಯಾವುದನ್ನ ಯಾವ ರೀತಿಯ ಬದುಕನ್ನು ನಡೆಸಿದ್ರೆ, ಏನು ಕರ್ತವ್ಯವನ್ನು ಮಾಡಿದ್ರೆ ಮೋಕ್ಷವನ್ನ ಪಡೆಯುವುದು ಸಾಧ್ಯ. ಯಾಕಂದ್ರೆ ಈ ದುಃಖದ ಅಂಶವೇ ಅತ್ಯಂತ ಹೆಚ್ಚು ಉಳ್ಳ ಈ ಸಂಸಾರದಲ್ಲಿ ಬಾಳುವುದಕ್ಕೆ ಏನೂ ಕಾರಣಗಳಿಲ್ಲ, ಏನೂ ಸಾರ್ಥಕತೆ ಇಲ್ಲ ಇಲ್ಲೇ ಬಿದ್ದು ಒದ್ದಾಡುವುದಕ್ಕೆ. ಇಲ್ಲಿ ಈ ಶರೀರದಲ್ಲಿ ಬಂದದ್ದು ಅಂತನ್ನುವಂಥದ್ದು ಸಾಧನೆಯ ದಾರಿಯಲ್ಲಿ ಮುಂದುವರಿಲಿಕ್ಕೋಸ್ಕರ ಹೊರತು ಇಲ್ಲೇ ಇದ್ದು ಹೋಗ್ಲಿಕ್ಕಲ್ಲ. ಹೇಗೆ ನಾವು ಶಾಲೆಗೆ ಹೋಗುದು, ಶಾಲೆಯಿಂದ ಪಾಸಾಗಿ ಹೊರಗೆ ಬರ್ಲಿಕ್ಕೋ, ಆದ್ರೆ ಅಲ್ಲಿರುವ ತನಕ ಶಾಲೆಯಲ್ಲಿ ಚೆನ್ನಾಗೇ ಇರಬೇಕು. ಶಾಲೆಯಲ್ಲಿರುವಾಗ ನಾನು ಹೇಗೂ ಬಿಟ್ಟು ಹೋಗುದು ಅಂತೇಳಿ ಏನು ಓದದೆ ನಾನು ಕೂತು ಬಿಟ್ಟೆ ಅಂದ್ರೆ ಅಲ್ಲೇ ಕೂಡ್ಬೇಕಾಗತ್ತೆ. ಅಲ್ಲಿ ಹೋಗುದೇ ಅಲ್ಲಿಂದ ಹೊರಗೆ ಬರ್ಲಿಕ್ಕೆ ಏನ್ ಸಾಧ್ಯ ಆಗುತ್ತೋ ಅಂತದ್ದೆಲ್ಲಾ ಕರ್ತವ್ಯಗಳನ್ನು, ಶಾಲೆಯಲ್ಲಿ ಮಾಡಬೇಕಾದ ಎಲ್ಲಾ ರೀತಿಯ ಜವಾಬ್ದಾರಿಗಳನ್ನು ಹೊತ್ತು ಕೆಲಸ ಮುಗಿಸ್ಕೊಂಡು ಹೊರಡಬೇಕು. ಈ ಸಂಸಾರ ಅನ್ನೋದು ಒಬ್ಬ ಸಾಧಕನಿಗೆ ನಿಜವಾದ ಪಾಠಶಾಲೆ. ಇಲ್ಲಿ ಎಲ್ಲಾ ತರದ ಜನರ ಜೊತೆಗಿನ ಬದುಕನ್ನ ನಡೆಸುವುದು ಹೇಗೆ ಅನ್ನುವ ಟಾಸ್ಕ್ ಕೊಟ್ಟು ಕಳಿಸಿದ್ದಾನೆ. ವಿಚಿತ್ರವಾದ ಸಂಬಂಧದ ಬಂಧುಗಳು, ತಂದೆ ತಾಯಿಯರು, ಅಣ್ಣ ತಂಗಿಯರು, ಅಕ್ಕ ತಮ್ಮರು, ಅಥವಾ ಗುರುಗಳು, ಅಥವಾ ಸಮಾಜದ ಬಂಧು ಮಿತ್ರರು, ಏನೇನೋ ತರದ ವಿಚಿತ್ರ ಜನಗಳ ನಡುವೆ ನಾವು ಭಗವಂತನನ್ನ ಮರೆಯದೆ ನಮ್ ಕೆಲಸ ನಾವು ಮಾಡಿಕೊಂಡು, ಆದ್ರೆ ಹಾಗಂತ ಹೇಳಿ ಅವರಾರನ್ನೂ ಕೂಡ ವಿರೋಧಿಸಿ ನಾನು ಹೊರಗೆ ಬರ್ತೇನೆ ಅಂದ್ರೆ 10 ವರ್ಷ SSLC ಮುಗಿಸಿ ಬರ್ಬೇಕು ಅಂದ್ರೆ ಅಲ್ಲಿ ಅವ್ರ ಜೊತೆಗೆ ಇರಬೇಕು. ಒಂದ್ ಶಾಲೆಯಿಂದ ಇನ್ನೊಂದ್ ಶಾಲೆಗೆ ಹೋಗ್ಬೋದು, ಆದ್ರೆ ಕಲಿಬೇಕಾದ್ದದೇ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ಬೋದು, ಶಾಲೆ ಅದೇ. ಸಂಸಾರ ಅನ್ನೋ ಶಾಲೆಯಲ್ಲಿ ಕಲಿಬೇಕಾದ ಪಾಠ ಅದು ಮುಗಿಯುವುದಿಲ್ಲ. ಅದು ಒಂದನೇ ಕ್ಲಾಸ್, ಇದು ಒಂದು ಜನ್ಮ ಅನ್ನೋದು.
ಹಾಗೆ ಹಲವು ಜನ್ಮಗಳಲ್ಲಿ ಮನುಷ್ಯ ಆ ತರಗತಿಗಳನ್ನು ಮುಗಿಸಿಕೊಂಡು ಬರಬೇಕಾಗತ್ತೆ. ಅಂದ್ರೆ ಮಧ್ಯದಲ್ಲಿ ಒಂದು ಸ್ವಲ್ಪ ದಿವಸ ವಿಶ್ರಾಂತಿಗೆ ಹೋದ ಹಾಗೆ ಅವನಿಗೆ ಆ ಶರೀರವನ್ನು ತೊರೆದು ಸ್ವರ್ಗಕ್ಕೋ ಅಥವಾ ಇನ್ಯಾವುದೋ ಬಿಡುಗಡೆಯ ದಾರಿಯಲ್ಲಿ ಓಡಾಡ್ತಾನೆ. ಒಂದಿಷ್ಟು ಪುಣ್ಯ ಫಲಗಳನ್ನು ಪಾಪ ಫಲಗಳನ್ನು ಅನುಭವಿಸಿ ಬರ್ತಾನೆ. ಮತ್ತೆ ಇನ್ನೊಂದು ತರಗತಿಯನ್ನು ಸೇರಿಕೊಂಡ ಹಾಗೆ ದುಃಖಪ್ರಾಯವಾದಂತಹ ಸಂಸಾರದ ಚೌಕಟ್ಟನ್ನು ಮೀರಿ ಮುಂದೆ ಸಾಗುವುದಕ್ಕೆ ಯಾವುದು ದಾರಿ, ಯಾವ ರೀತಿಯಲ್ಲಿ ಸಾಗಬೇಕು ಅಂತ ಮೋಕ್ಷ ಧರ್ಮಜ್ಞನಾದ ಕಪಿಲನನ್ನು ಕೇಳುವುದಕ್ಕಾಗಿ ಹೊರಟಿದ್ದಾನೆ. ಉವಾಹ ಶಿಬಿಕಾಂ ತಸ್ಯ ಕ್ಷತ್ರುವಚನ ಚೋದಿತ ನೃಣಾಂ ವಿಷ್ಟಿಗೃಹೀತಾನಾಂ ಅನ್ಯೇಷಾಂ ಸೋಪಿ ಮಧ್ಯಗ. ಇವನ ಹಾಗೆ ಇನ್ನೂ ಕೆಲವು ಜನ ಬಿಟ್ಟಿ ದುಡಿಯುವ ಮಂದಿ ಹೆಗಲು ಕೊಟ್ಟು ಸಾಕ್ತಾ ಇದ್ರು. ಅವ್ರ ಜೊತೆಗೆ ಇವನು ಕೂಡ ಹೆಜ್ಜೆ ಹಾಕೊಂಡು ಹೋದ. ಅವರಲ್ಲಿ ಒಬ್ಬ ಮಧ್ಯಗಹ, ಅವರು ಸುಮಾರು ಜನ ಇದ್ರು. ಅವರಲ್ಲಿ ಒಬ್ಬನಾಗಿ ಇವನು ಕೂಡ ಹೆಜ್ಜೆ ಹಾಕ್ಲಿಕ್ಕೆ ಶುರು ಮಾಡಿದ. ಗೃಹೀತೋ ವಿಷ್ಟಿನ ವಿಪ್ರ ಸರ್ವಜ್ಞಾನೈಕ ಭಾಜನ ಜಾತಿ ಸ್ಮರೋಸೌ ಪಾಪಸ್ಯ ಕ್ಷಯಕಾಮ ಇವ ಉವಾಹತಾಂ. ಆ ಶಿಬಿಕೆಯನ್ನು ಅವನು ಹೊತ್ತುಕೊಂಡ. ಯಾಕೆಂದ್ರೆ ನಾನು ಕೂಡ ಎಷ್ಟೋ ಸರ್ತಿ ಪೂರ್ವಜನ್ಮದ ಸ್ಮರಣೆ ಇದ್ದದ್ರಿಂದ ರಾಜನಾಗಿ ಹೀಗೆ ಶಿಬಿಕೆಯಲ್ಲಿ ಹಲವರನ್ನ ಹೆಗಲು ಕೊಡುವಂತೆ ಮಾಡಿ ಅವರನ್ನ ನನ್ನ ಭಾರ, ಅವರ ಹೆಗಲ ಮೇಲೆ ನನ್ನ ಭಾರ ಬಿಟ್ಟು ಅವರನ್ನು ಹೊರುವಂತೆ ಮಾಡಿದ್ದೆ. ಆ ಪಾಪದ ಪ್ರಾರಬ್ಧ ಕರ್ಮದ ಕ್ಷಯಕ್ಕಾಗಿಯೇನೇ ನಾನು ಈ ಕೆಲಸ ಮಾಡಬೇಕಾಗಿದೆ ಅಂತ ತಾಂ ಉವಾಹ. ಆ ಶಿಬಿಕೆಯನ್ನು ಹೊತ್ತವನು ನೋಡಿ, ನಾವಾದ್ರೆ ಯೋಚನೆ ಮಾಡ್ತಿದ್ವಿ ಅಂತ ಕರ್ಮ ಇದು, ಎಲ್ಲಿಗೆ ಬರ್ಬೇಕಾಯ್ತು, ಯಾವನೋ ಒಬ್ಬ ಮೂರ್ಖ ಶಿಬಿಕೆಗೆ ಹೆಗಲು ಕೊಡ್ಬೇಕಾಯ್ತು. ಅವನೇನ್ ಮಾಡಿದ, ಪೂರ್ವ ಜನ್ಮ ಸ್ಮರಣೆ ಇರುವುದರಿಂದಾಗಿ ತಾನು ರಾಜನಾಗಿ ಮಾಡಿದ. ಅಂದ್ರೆ ಅವನಿಗೆ ಒಂದು ಲಾಭ ಏನು ಅಂದ್ರೆ, ಈ ಕರ್ಮ ಆಗ್ತಾ ಇರುವುದು ಹಿಂದಿನ ಕರ್ಮದ ಪರಿಹಾರಕ್ಕಾಗಿ ಅಂತ ಅವನಿಗೆ ಗೊತ್ತಾಯ್ತು. ಆದ್ರೆ ನಮ್ಗೆ ಗೊತ್ತಾಗುದಿಲ್ಲ ಅನ್ನೋ ಕಾರಣಕ್ಕೆ ಸಿಟ್ಟು ಬರುತ್ತೆ. ಆದ್ರೆ ಈ ಕಥೆ ಕೇಳಿದ್ರೆ ಉದ್ದೇಶ ಏನು ಅಂದ್ರೆ, ನಮ್ಗೆ ಏನಾದ್ರೂ ಒಂದು ಕೆಲಸ ಬಂತು ಅಂದ್ರೆ ಅಥವಾ ಏನೋ ಒಂದು ಒತ್ತಡ ಕೆಲಸ ಹೆಚ್ಚಾಯಿತು ಅಂತಂದ್ರೆ ಅದು ನಮ್ಮದೇ ಯಾವುದೋ ಒಂದು ಕಾಲದ ಕರ್ಮದ ಫಲವನ್ನೇ ನಾವೀಗ ಅನುಭವಿಸ್ತಾ ಇರುವುದು ಅನ್ನೋದನ್ನ ನಾವು ಮರಿಬಾರದು. ಅದನ್ನ ಅರ್ಥ ಮಾಡಿಕೊಂಡೇ ಆ ಕೆಲಸವನ್ನ ಮುತುವರ್ಜಿ ವಹಿಸಿ ಮುಗಿಸಿ ಅಂತೂ ಒಂದು ಕ್ಷಯಕಾಮ, ಆ ಕರ್ಮ ಮುಗಿದು ಹೋಗುತ್ತೆ. ಈಗ ಮುಗಿದು ಹೋದ್ರೆ ತುಂಬಾ ಆನಂದದಿಂದ ಹೊಸ ಜನ್ಮದಲ್ಲಿ ಈ ಟೆನ್ಷನ್ ಇಲ್ಲದೆ ಬದುಕಬಹುದು. ಒಂದಂತೂ ಸತ್ಯ, ಯಾವುದೇ ಕರ್ಮ ಪೂರ್ವಕರ್ಮದ ಸಂಬಂಧ ಇಲ್ಲದೆ ಈಗ ನಮ್ಮೊಂದಿಗೆ ಓಡಾಡುವುದಿಲ್ಲ. ಅದು ಯಾವುದೇ ವ್ಯಕ್ತಿ ಇರಬಹುದು, ವಸ್ತು ಇರಬಹುದು. ಎಂಥ ವ್ಯಕ್ತಿಗಳಪ್ಪ, ಎಷ್ಟು ಉಪದ್ರ ಕೊಡ್ತಾರೆ. ಹೌದು, ಆ ವ್ಯಕ್ತಿಗಳಿಂದ ನಾವು ಉಪದ್ರ ಹೊಂದುತ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ನಮ್ಮದೇ ಯಾವುದೋ ಒಂದು ಪೂರ್ವಕಾಲದ ಅವರ ಜೊತೆಗಿನ ಸಂಬಂಧ ಹಳಸಿದ್ದರ ಪರಿಣಾಮ. ಹಾಗಂತ ಯೋಚನೆ ಮಾಡಿ ತಾಂ ಶಿಬಿಕಾಂ ಉವಾಹ ಪಾಪಸ್ಯ ಕ್ಷಯಕಾಮಃ, ನಾನು ಮಾಡಿದ ಹಿಂದಿನ ಪಾಪಕರ್ಮದ ಕ್ಷಯಕ್ಕಾಗಿ, ಕಳೆದುಕೊಳ್ಳುವುದಕ್ಕಾಗಿ, ಕರ್ಮದ ಗಂಟನ್ನ ಬಿಡಿಸಿಕೊಳ್ಳುವುದಕ್ಕಾಗಿ ಈ ಕೆಲಸವನ್ನ ಭಗವಂತನ ಪ್ರೀತಿಗಾಗಿ ನಿಷ್ಠೆಯಿಂದ ಮಾಡಬೇಕು ಅಂತ ಅನ್ಕೊಂಡು ಆ ಶಿಬಿಕೆಯನ್ನ, ಆ ಮೇನೆಯನ್ನ, ಪಲ್ಲಕ್ಕಿಯನ್ನ ಹೊತ್ತ. ಈ ತರದ ಒಂದು ಪ್ರಸಂಗ ಅದಮಾರು ಮಠದ ಒಬ್ಬರು ಹಿರಿಯ ಸ್ವಾಮಿಗಳು ವಿಬುಧೇಶರು ಅಂತ, ಅವರು ಕೃಷ್ಣ ಮಠದಲ್ಲಿ ಪೂಜೆ ಮಾಡುವ, ಅಂದ್ರೆ ಪರ್ಯಾಯದ ಸಂದರ್ಭದಲ್ಲಿ ದೀಕ್ಷಿತರಾಗಿದ್ದ ಸಂದರ್ಭದಲ್ಲಿ ಏನೋ ಒಂದು ಕಾರಣಕ್ಕೆ ಒಂದು ಕೇಸ್ ಆಯ್ತು. ಸುಮ್ನೆ ಕಾಲೆಳೆಯುವ ಕೆಲಸ. ಆಗ ಆ ಕೇಸ್ ಏನಾದರೂ ಸೋತ್ರೆ ಅವರು, ಯಾಕಂದ್ರೆ ಕೇಸು ಕೃಷ್ಣ ಮಠಕ್ಕೆ ಬಂದು ನಡೀತಾ ಇತ್ತು, ಸೀದಾ ಇಡೀ ಕೋರ್ಟೆ ಕೃಷ್ಣ ಮಠದ ಬಡಗು ಮಾಳಿಗೆ ಅಂತ ಒಂದು ಜಾಗ ಇದೆ, ಆ ಜಾಗದಲ್ಲಿ ಗದ್ದುಗೆ ನಡೆಯುವ ಜಾಗದಲ್ಲಿ ಮುಖ್ಯ ನ್ಯಾಯಾಧೀಶರಿಗೆ ಸ್ಥಾನವನ್ನ ಹಾಕಿ, ಯಾಕೆಂದ್ರೆ ಅವರು ಪರ್ಯಾಯದ ಪೀಠವನ್ನ ಬಿಟ್ಟು ಹೊರಗೆ ಬರುವ ಹಾಗಿರ್ಲಿಲ್ಲ, ಅವರು ರಥಬೀದಿಯಿಂದ ಹೊರಗೆ ಬರ್ತಿರ್ಲಿಲ್ಲ. ಆದ್ರೆ ಮೊಕದ್ದಮೆ ಆಗ್ಬೇಕು, ನಾನ್ ರೆಡಿ ಇದ್ದೇನೆ. ಮತ್ತು ಅವರು ಲಾಯರು ಆಗಿದ್ರು, ಅವರಿಗೆ ಅದರಲ್ಲಿ ಒಳ್ಳೆ ಪರಿಣಿತಿ ಇತ್ತು. ಹಾಗಾಗಿ ತಾವೇ ಖುದ್ದಾಗಿ ವಾದ ಮಾಡುವ ಹಿನ್ನೆಲೆಯಲ್ಲಿ ಕೃಷ್ಣ ಮಠದಲ್ಲೇ ವಾದ ವಿವಾದ ನಡೀತಾ ಇತ್ತು. ಜಡ್ಜು ಅಲ್ಲಿಗೆ ಬರ್ತಿದ್ರು. ಈಗ ಹೇಗೆ ವರ್ಚುವಲ್ ನ್ಯಾಯ ಪ್ರಕ್ರಿಯೆಗಳು ನಡೀತಾವೋ ಹಾಗೆ ಆಗ ಮೊಬೈಲ್ ನ್ಯಾಯಾಲಯ ಅಂತನ್ನುವ ಹಾಗೆ ಅವರೇ ಇಲ್ಲಿಗೆ ಬರ್ತಿದ್ರು. ಬಂದು ಆ ನ್ಯಾಯಾಲಯದ ತೀರ್ಪು ಅಕಸ್ಮಾತು ಇವರಿಗೆ ವಿರುದ್ಧವಾಗಿ ಬಂದ್ರೆ ಜೈಲಿಗೆ ಹೋಗ್ಬೇಕಾಗತ್ತೆ, ಹಾಗೆ ಹೀಗೆ ಅಂತೇನೋ ಬಂತು. ಇವ್ರು ಮಾಡದ ತಪ್ಪಿಗೆ ಒಪ್ಕೊಳ್ಬೇಕಾದ ಅನಿವಾರ್ಯತೆ ಬರುತ್ತೆ ಆವಾಗ. ಅದಕ್ಕೆ ಅವರು ಏನ್ ಮಾಡ್ತಾರಲ್ಲಿ ಹೋದ್ರೆ, ಏನ್ ಮಾಡಿಸ್ತಾರೆ, ಹೀಗೀಗೆ ಮಣ್ಣು ಹೊರಿಸ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ತೆಂಗಿನಕಾಯಿ ಸಿಪ್ಪೆ ತೆಗೆಸೋದು, ಅವರಿಗೆ ಏನ್ ಬರುತ್ತೋ ಅಂತ ಕೆಲಸವನ್ನು ಮಾಡಿಸಿ ಕೂಲಿ ಕೊಟ್ಟು ಕೊನೆಗೆ ಇಷ್ಟು ತಿಂಗಳು, 6 ತಿಂಗಳು, 7 ತಿಂಗಳು ಎಷ್ಟೋ ಇರಿದ್ರೆ ಅಷ್ಟು ದಿನಗಳ ಕಾಲ ಅವರಿಗೆ ಶಿಕ್ಷೆ ಕೊಟ್ಟು ಕಳಿಸ್ತಾರೆ ಅಂತ. ಅಂದ್ರೆ ಕೊಲೆ ಕಿಲೆ ತರದ ಕೇಸಲ್ಲ, ಇಂಥದ್ದು ಯಾವುದೋ ಒಂದು ಪ್ರಕರಣ, ಮೋಸದ ಪ್ರಕರಣವೋ ಏನೋ ಒಂದು ಅವ್ಯವಸ್ಥೆ ಆಗಿದೆ ಅಂತ. ಅವ್ರು ಅದಕ್ಕೋಸ್ಕರ ಆ ವ್ಯವಸ್ಥೆ ಆಗ್ಬಹುದು ಅಂದ್ರೆ ಮಧ್ಯದಲ್ಲಿ 6 ತಿಂಗಳು ಅದು ಮತ್ತೆ ಗ್ಯಾಪು ಎಲ್ಲ ಇರುತ್ತಲ್ಲ, ಇನ್ನು ಮುಂದಿನ ಡೇಟು ಹಾಗೆ ಹೀಗೆ ಅಂತ. ಹಾಗೆ ಇವರಿಗೆ ಮಧ್ಯದಲ್ಲಿ ಒಂದು ಅವಕಾಶ ಅಂತರ ಸಿಕ್ಕಿದಾಗ ತಾವೇ ಮಠದಲ್ಲಿ ಮಣ್ಣನ್ನ ಗುಂಡಿ ತೋಡಿ ತಾನೇ ಅದನ್ನ ತೆಂಗಿನ ಕಟ್ಟೆಗೋ ಅಥವಾ ಯಾವುದಕ್ಕೋ ಅವರಿಗೆ ಯಾವ ಕೆಲಸ ಆಗ್ಬೇಕಿತ್ತು ಆ ಕೆಲಸವನ್ನ ತಾನೇ ಮಣ್ಣು ಒಬ್ಬರೇ, ನಾನೇ ತೆಗಿತೇನೆ, ತೋಡ್ತೇನೆ, ಹೊರ್ತೇನೆ, ತಗೊಂಡೋಗಲ್ಲಿ ಹಾಕ್ತೇನೆ ಅಂತ ಹಾಕಿ ಮನೆಯ ಮಠಕ್ಕೆ ಬೇಕಿರುವ ತೆಂಗಿನಕಾಯಿ ಸಿಪ್ಪೆ ಸುಲಿಯುವುದು ಅದು ಇದು ಎಲ್ಲಾ ಮಾಡಿ ದೇವರಿಗೆ ಬಂದು ಒಪ್ಸಿದ್ರು. ನೋಡು, ನಾನು ಜೈಲಲ್ಲಿ ಅನುಭವಿಸ್ಬೇಕಾದ್ದನ್ನೆಲ್ಲ ಇಲ್ಲಿ ಮಾಡಿ ಆಯ್ತು, ಇನ್ನು ನನಗೆ ಹೀಗೆ ಕೃಷ್ಣನ ಪೂಜೆ ಬಿಟ್ಟು ಜೈಲಿಗೆ ಹೋಗುವಂತ ಪ್ರಸಂಗ ಎಲ್ಲ ಬಂದ್ರೆ ಅದಕ್ಕೆ ನೀನೇ ಜವಾಬ್ದಾರಿ, ನನಗೇನು ಗೊತ್ತಿಲ್ಲ ಅಂತ ಹೇಳಿ ದೇವರಿಗೆ ಒಪ್ಪಿಸ್ಬಿಟ್ರು. ಆಶ್ಚರ್ಯ ಅಂದ್ರೆ ಅದು ಏನು ಆಗ್ಲೇ ಇಲ್ಲ ಎಲ್ಲ. ಯಾಕಂದ್ರೆ ಅವರಿಗೆ ಯೋಗ ಇತ್ತು ಅಂತ, ಜೈಲಲ್ಲಿ ಹೋಗುವ ಯೋಗ ಇತ್ತು ಅಂತ ಜ್ಯೋತಿಷಿಗಳು ಹೇಳಿದ್ದಕ್ಕೋಸ್ಕರನೇ ಅವರು ಅದರ ಎಲ್ಲಾ ಕೆಲಸಗಳನ್ನು ಇಲ್ಲೇ ಮಾಡಿ ಮುಗಿಸಿದ್ರು. ಕೊನೆಗೆ ಅದರ ಫಲಿತಾಂಶ ಬರುವಾಗ ಇಲ್ಲ, ಅದು ಕೇಸು ನಿಲ್ಲುವುದಿಲ್ಲ, ಎದುರಾಳಿಗಳ ಕುತಂತ್ರ ಏನೋ ಬಯಲಾಗೋಯ್ತು, ಇನ್ನೇನೋ ವ್ಯವಸ್ಥೆ ಮಾಡಿದ್ದು ಗೊತ್ತಾಗೋಯ್ತು, ಆದ್ರಿಂದಾಗ ಅದು ನಡೆಯಲ್ಲ, ಇದು ಸ್ವಾಮಿಗಳಿಗೆ ಹೊಂದುವ ಕಾಯ್ದೆ ಅಲ್ಲ ಅಂತ ಅದನ್ನು ಡಿಸ್ಮಿಸ್ ಮಾಡಿದ್ರು. ಅಂದ್ರೆ ಹೀಗೆ ನಾವು ಯಾವುದೋ ಒಂದು ಕರ್ಮವನ್ನು ಅನುಭವಿಸ್ಲಿಕ್ಕೆ ಬಾಕಿ ಇದ್ದಾಗ ಅದು ಯಾವುದೋ ಒಂದು ರೀತಿಯಿಂದ ಆದ್ರೂ ಕೂಡ ನಾವು ಒಪ್ಪಿಕೊಂಡು ಮಾಡಿಬಿಟ್ರೆ ಅದು ನಮ್ಮನ್ನ ಕಾಡಲ್ಲ. ಇಲ್ಲ ಅಂದ್ರೆ ನಾವಿಲ್ಲಿಂದ ತಪ್ಪಿಸಿಕೊಂಡು ಏನೋ ದಾರಿಯನ್ನ ಜಾರಿಕೊಂಡ್ರೆ ಇನ್ನೊಂದು ಕಡೆ ಮತ್ತೊಂದು ರೀತಿಯಲ್ಲ ಈಗ ಜೈಲಿಗೆ ಹೋಗೋದನ್ನ ತಪ್ಪಿಸ್ಕೊಳ್ಳಿಕ್ಕೆ ಒಬ್ಬ ಮಾಡ್ದೆ ಏನು, ಅಷ್ಟರಲ್ಲಿ ಅವನ ಸಂಪತ್ತನ್ನ ಗಮನಿಸಿದ ಇನ್ನೊಬ್ಬ ಇವನ ಎದುರಾಳಿ ಅವನನ್ನ ಅಪಹರಿಸಿ ತಗೊಂಡೋಗಿ 2 ತಿಂಗಳು ತನ್ನ ಯಾವುದೋ ಅಪಾರ್ಟ್ಮೆಂಟ್ ಅಲ್ಲಿ ಕೂಡ ಹಾಕಿದ. ಅವನ ಅಲ್ಲಿ ತಪ್ಪಿಸ್ಕೊಂಡ, ಕೇಸ್ ದುಡ್ಡು ಹೆಚ್ಚು ದುಡ್ಡು ಕೊಟ್ಟು, ಆದ್ರೆ ಅದು ಅನುಭವಿಸ್ಲಿಕ್ಕೆ ಬಾಕಿ ಇತ್ತು. ಆದ್ರಿಂದಾಗಿ ಅವನು ಇಲ್ಲೆಲ್ಲೋ ಅಪಾರ್ಟ್ಮೆಂಟ್ ಅಲ್ಲಿ ಕೊಳೆಯುವ ಹಾಗಾಯ್ತು. ಕೆಲವೊಂದ್ಸರ್ತಿ ತಪ್ಪಿಸಿಕೊಂಡು ಹೋದ್ಮೇಲಂತೂ ಅದು 2 ಪಟ್ಟಾಗತ್ತೆ ಅದರ ದುರವಸ್ಥೆಯನ್ನು ಅನುಭವಿಸಬೇಕಾದ ತೀವ್ರತೆ, ನೋವು ಅಥವಾ ಅದರ ಡ್ಯಾಮೇಜು 2 ಪಟ್ಟು ಅನುಭವಿಸ್ಬೇಕಾಗತ್ತೆ. ಇದೆಲ್ಲ ನಮಗೆ ಯಾಕೆ ತಿಳಿ ಹೇಳ್ತಾರೆ ಅಂದ್ರೆ, ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆಯೊಂದಿರಲಿ ಅನ್ನುವ ಈ ಎಚ್ಚರ ಇದ್ರೆ ಮಾತ್ರ ಜೀವನಕ್ಕೆ ಅರ್ಥ ಬರುತ್ತೆ. ನಾವು ಪಾರಾಗ್ಬೇಕು ಅನ್ನುವ ಆಸೆಯಿಂದ ಏನೇನೋ ಕಸರತ್ತುಗಳನ್ನು ಮಾಡ್ಲಿಕ್ಕೆ ಹೋಗಿ ಇನ್ನಷ್ಟು ನಮ್ಮ ಜೀವನಕ್ಕೆ ಕಷ್ಟವನ್ನೇ ತಂದುಕೊಳ್ತೇವೆ ಅನ್ನೋದು ನಾವು ಮಾಡುವ ಎಡವಟ್ಟು ಕೆಲಸಗಳು. ಅದಾಗಬಾರದು ಅನ್ನೋದು ಈ ಮಾತಿನಿಂದ ತಿಳಿಯತ್ತೆ. ಯಯೌ ಜಡಮತಿ ಸೋಥ ಯುಗ ಮಾತ್ರಾವಲೋಕನಂ ಕುರುವನ್ಮತಿ ಮತಾಂ ಶ್ರೇಷ್ಠಸ್ತದನ್ನೇ ತ್ವರಿತಂ ಯಯು. ಜಡಮತಿ ಏನೂ ತಿಳಿಯದ ಹಾಗೆ ಇದ್ದಂತಹ ಜಡಭರತ ಅವನು ಯುಗ ಮಾತ್ರಾವಲೋಕನಂ ತನ್ನ ನೆಲನ್ ಮಾತ್ರ ನೋಡಿಕೊಂಡು ನಿಧಾನಕ್ಕೆ ಹೆಜ್ಜೆ ಇಡ್ತಾ ಅವರ ಉಳಿದ ಪಾರ್ಟ್ನರ್ಸು ಅವ್ರು ಬೇಗ ಬೇಗ ಹೆಜ್ಜೆ ಹಾಕ್ತಾ ಇದ್ರೆ ಅನ್ಯೇ ತ್ವರಿತಂ ಯಯುಹು, ಇವನು ನಿಧಾನಕ್ಕೆ ಹೋಗ್ತಾ ಇದ್ದಾನೆ. ಯುಗ ಮಾತ್ರಾವಲೋಕನಂ, ಅವರ ಕಾಲ್ ನೋಡುದು ಇವರ ಕಾಲ್ ನೋಡುದು, ಕೆಳಗೆ ಭೂಮಿಯನ್ನು ನೋಡ್ಕೊಂಡೇ ಹೆಜ್ಜೆ ಇಟ್ಕೊಂಡು ಹೋಗ್ತಿದ್ದ. ಅಂದ್ರೆ ಭೂಮಿಯಲ್ಲಿ ಯಾವುದೋ ಹುಳ ಹುಪ್ಪಟೆ ಇತ್ಯಾದಿಗಳಿದ್ರೆ ಅವುಗಳನ್ನು ತುಳಿಯದೆ ಹೋಗುದು ಅವನಿಗೊಂದು ಆಲೋಚನೆ. ನಾಲ್ಕು ಹೆಗಲುಗಳವನನ್ನ ಆ ರಾಜನನ್ನ ಎತ್ತಿಕೊಂಡು ಹೋಗುವಾಗ ಅದರಲ್ಲಿ ಒಬ್ಬನಾಗಿ ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಉಳಿದವರು ವೇಗವಾಗಿ ಹೋಗ್ತಾ ಇದ್ರು, ಅವ್ರ ಜೊತೆಗೆ ಹೋಗ್ತಿರ್ಲಿಲ್ಲ. ವಿಲೋಕ್ಯ ನೃಪತಿ ಸೋತ ವಿಷಮಾಂ ಶಿಬಿಕಾಂ ಗತಿಂ. ಅದರಿಂದ ಏನಾಯ್ತು, ಇವ್ನು ನಿಧಾನ ಮಾಡಿದ್ರಿಂದ ಅವರಿಗೆ ಹೆಜ್ಜೆ ತಪ್ತಿತ್ತು. ಆಗ ರಾಜನ ಮೇನೆ ಸ್ವಲ್ಪ ಅಲ್ಲಾಡಿ ಹಿಂದೆ ಮುಂದೆ ಆಗ್ತಿತ್ತು. ಕಿಮೇತದಿತ್ಯಾಹ ಸಮಂ ಗಮ್ಯತಾಂ ಶಿಬಿಕಾವಹ. ಒಂದ್ ಕಡೆ ಬಾಗಿ ಹೋಗ್ತಿತ್ತು, ಒಂದು ಕಡೆ ಸೊಟ್ಟಗಾಗ್ತಿತ್ತು, ಎತ್ತಿ ಹಾಕಿದಾಗ ಆಗ್ತಿತ್ತು. ಒಳಗೆ ಕೂತವನಿಗೆ ಭಾರೀ ಕಿರಿಕಿರಿ. ಅವನು ಶಿಬಿಕೆಯನ್ನ ಕರ್ಕೊಂಡು ಹೋಗ್ತಾ ಇದ್ದಂತಹ ಆ ವಿಷ್ಟಿ ಕರ್ಮಕರರನ್ನ ಎತ್ತರದ ಧ್ವನಿಯಿಂದ ಜೋರು ಮಾಡ್ತಾ ಇದ್ದಾನೆ. ಕಿಮೇತತ್, ಏನಿದು ಹೀಗೆ ಹೋಗ್ತಾ ಇದ್ದೀರಿ, ವಿಷಮಗತಿಯಲ್ಲಿ ಹೋಗ್ತಾ ಇದ್ದೀರಿ, ಶಿಬಿಕೆಯನ್ನ ಹೇಗೆ ಸರಿಯಾಗಿ ಸಮವಾಗಿ ಒಳಗಿನಿಂದ ಕೂತವನಿಗೆ ಏನು ತೊಂದರೆ ಆಗದ ಹಾಗೆ ಎತ್ತಿಕೊಂಡು ಹೋಗುವುದು ತಿಳಿದಿಲ್ಲವೇನು ಅಂತೆಲ್ಲ ಅವರನ್ನ ಆಕ್ಷೇಪ ಮಾಡ್ತಾನೆ. ಸಮಂ ಗಮ್ಯತಾಂ, ಒಂದೇ ಒಂದೇ ಕ್ರಮದಲ್ಲಿ ಹೆಜ್ಜೆ ಹಾಕೊಂಡು ಹೋಗಿ. ಯಾಕೆ ಈ ಅಭ್ಯಾಸ ಮಾಡಿಸುವಾಗ ಎಲ್ಲರಿಗೂ ಒಂದೇ ಒಂದೇ ತರ ಕಾಲೆತ್ತಿ ಒಂದೇ ತರ ಹೆಜ್ಜೆಯ ಅಂತರವನ್ನ ಗುರುತಿಸಿ ಅವ್ರು ಹೋಗ್ಬೇಕು ಅಂತ ಹೇಳೋದು ಅಂದ್ರೆ, ಇಂತಹ ಸಮಯದಲ್ಲೆಲ್ಲ ಅವ್ರಿಗೊಂದು ಟ್ರೈನಿಂಗ್ ಇಲ್ಲದ್ರೆ ಒಬ್ಬ ಫಾಸ್ಟ್ ಹೋಗುದು, ಒಬ್ಬ ನಿಧಾನ ಹೋಗುದು, ಒಬ್ಬ ಹೋಗುದೇ ಇಲ್ಲ. ಇದರಿಂದ ಒಳಗಿದ್ದವನು ಎಲ್ಲಿ ಹೋಗ್ತಾನೋ ಗೊತ್ತಿಲ್ಲ, ಬಿದ್ದೋಗ್ತಾನೋ ಎದ್ದಿರ್ತಾನೋ ಅಂತ ಅನ್ನುವ ಈ ಸ್ಥಿತಿಯನ್ನ ತಪ್ಪಿಸುವುದಕ್ಕೋಸ್ಕರ ಶಿಬಿಕಾವಹರು ಸಮಂ ಗಮ್ಯತಾಂ, ನಿಧಾನಕ್ಕೆ ಹೋಗಿ ಸರಿಯಾಗಿ ಹೋಗಿ ಅಂತ ಆದೇಶ ಮಾಡ್ತಾನೆ. ಪುನಸ್ತಥೈವ ಶಿಬಿಕಾಂ ವಿಲೋಕ್ಯ ವಿಷಮಾಂ ಹಿಸ ಆದ್ರೆ ಶಿಬಿಕೆ ಹಾಗೆಯೇ ಮತ್ತೆ ಮತ್ತೆ ತನ್ನನ್ನ ಉರುಳಿಸುವಂತೆ ಹೋಗ್ತಾ ಇರುವುದನ್ನ ನೋಡಿ ಸಿಟ್ಟು ಬಂತು. ನೃಪಕ್ಕಿಮೇತದಿತ್ಯಾಹ ಭವದ್ದಿರ್ಗಮ್ಯತೆ ಯಥಾ, ಯಾಕೆ ಹೀಗೆ ಹೋಗ್ತಾ ಇದ್ದೀರಿ? ನಾನು ಒಳಗೆ ಕೂತಿದ್ದೇನೆ ಅನ್ನುವುದು ಗೊತ್ತಾಗ್ತಾ ಇಲ್ವಾ? ನಿಮ್ಮ ನಡೆಯಿಂದ ಒಂದೊಂದು ತರದ ಹೆಜ್ಜೆಯಿಂದಾಗಿ ನಾನು ಒಳಗಿನಿಂದ ಸರಿಯಾಗಿ ಕೂತ್ಕೊಳ್ಳಿಕ್ಕಾಗದೆ ಮೈ ಕೈಗೆಲ್ಲ ಏಟಾಗುವಂತಹ ಸ್ಥಿತಿಯಲ್ಲಿದ್ದೇನೆ. ವಿಷಮಾಂ, ನೀವು ಹೋಗುವ ಅವ್ಯವಸ್ಥೆಯ ಹೆಜ್ಜೆಯಿಂದ ನಾನು ತೊಂದರೆಗೊಳಗಾಗ್ತಾ ಇದ್ದೇನೆ. ಭೂಪತೇರ್ವದತಸ್ತಸ್ಯ ಶ್ರುತ್ವೇ ತ್ವಂ ಬಹುಶೋ ವಚ ಶಿಬಿಕಾ ವಾಹಕಾ ಪ್ರೋಚುಹು ಯಾತಿ ಇಯಂ ಅಯಂ ಯಾತಿ ರಸತ್ವರಂ. ಇವನೇ ನಿಧಾನ ಹೆಜ್ಜೆ ಆಗ್ತಾ ಇರುವುದು ಅಂತ ಉಳಿದ ಶಿಬಿಕೆಯನ್ನು ಹೊತ್ತ ಮಂದಿ ಎಲ್ಲ ಇವನ್ ಮೇಲೆ ಕಂಪ್ಲೇಂಟ್ ಹೇಳಿದ್ರು. ನಾವು ಸರಿಯಾಗಿ ಹೋಗ್ತಾ ಇದ್ದೀವಿ, ಇವನೊಬ್ಬ ಹೆಜ್ಜೆಯ ಮೇಲೊಂದು ಹೆಜ್ಜೆ ನಿಕುತ ಅಂತ ದೇವಸ್ಥಾನಕ್ಕೆ ವ್ರತ ಪ್ರದಕ್ಷಿಣೆ ಬರ್ತಾ ಇದ್ದ ಹಾಗೆ ಮುಂದೆನೆ ಬರ್ತಾ ಇಲ್ಲ. ನಾವು ಹೆಜ್ಜೆ ಇಟ್ರೆ ಅವನು ಹೆಜ್ಜೆ ಇಡಲ್ಲ, ನಾವು ಹೆಜ್ಜೆ ಇಡದೇ ಇದ್ದಾಗ ಅವನು ಹೆಜ್ಜೆ ಇಡ್ತಾನೆ. ಇದರಿಂದ ನಮ್ಗೆ ಕನ್ಫ್ಯೂಸ್ ಆಗಿ ನಾವು ಹೇಗೆ ಹೆಜ್ಜೆ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವು ಒಬ್ಬನು ಅವನಿಗೋಸ್ಕರ ಕಾಯ್ಬೇಕಾಗತ್ತೆ. ಅವನು ತಪ್ಪಿಸಿದಾಗ ನಿಮಗೆಲ್ಲ ಒಳಗಿನಿಂದ ಪೆಟ್ಟು ಆಗುವ ಸಾಧ್ಯತೆಗಳಿದೆ. ಆದ್ರಿಂದಾಗಿ ಇದೆಲ್ಲ ಕೆಲಸ ಇವನದ್ದೇ ಅಂತ ಅವನ ಕಡೆಗೆ ಕೈ ತೋರಿಸ್ತಾರೆ. ಆದ್ಮೇಲೆ ರಾಜ ಏನ್ ಮಾತಾಡ್ತಾನೆ, ಏನ್ ಉತ್ತರ ಕೊಡ್ತಾನೆ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.